ಜೀರಿಗೆಯಿಂದಾಗುವ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಇದು ಲಘು ಮತ್ತು ವೃಕ್ಷ ಗುಣವನ್ನು ಹೊಂದಿದೆ ಹಾಗೂ ಕಟು ವಿಪಾಕವನ್ನು ಹೊಂದಿದೆ. ಹೆರಿಗೆ ನಂತರ ತಾಯಂದ್ರು ಈ ಜೀರಿಗೆ ಕಷಾಯವನ್ನು ಕುಡಿಯೋದನ್ನು ರೂಢಿ ಮಾಡಿಕೊಳ್ಳೇಬೇಕು. ಒಳ್ಳೆ ಕ್ವಾಲಿಟಿ ಹಾಲು ಬರ್ತದೆ, ಮಗುವಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಮತ್ತು ಲೂಸ್ ಮೋಷನ್ ಆಗ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯದು, ತುಂಬಾ ಟೈಟ್ ಮೋಷನ್ ಆಗ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಜೀರಿಗೆಯನ್ನ ಉಪಯೋಗಿಸುವ ವೈಜ್ಞಾನಿಕ ವಿಧಾನ ಹಾಗೂ ಜೀರಿಗೆಯಿಂದಾಗುವ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಜೀರಿಗೆಯನ್ನ ಒಂದು ಉತ್ತಮ ಔಷಧಿ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರಜ್ಞರು ಇದರ ಬಗ್ಗೆ ಉಲ್ಲೇಖವನ್ನು ಮಾಡ್ತಾರೆ. ಆಯುರ್ವೇದದಲ್ಲಿ ಜೀರಕಾರಿಷ್ಟ ಅಂತ ಹೇಳಿನೇ ಒಂದು ಔಷಧಿನೂ ಮಾಡ್ತಾರೆ. ಹಲವಾರು ಔಷಧಿಗಳಲ್ಲಿ, ದೀಪನ ಪಾಚನ ಔಷಧಿಗಳಲ್ಲಿ ಹಾಗೂ ಕೆಲವೊಂದಿಷ್ಟು ಗುಲ್ಮನಾಶಕ ಔಷಧಿಗಳಲ್ಲಿ ಜೀರಿಗೆಯನ್ನ ಬಳಸೋದು ಆಯುರ್ವೇದ ಶಾಸ್ತ್ರದಲ್ಲಿ ನಾವು ಕಾಣಬಹುದು. ಇದರ ಗುಣಧರ್ಮವನ್ನ ನಾವು ಆಯುರ್ವೇದ ಶಾಸ್ತ್ರಬದ್ಧವಾಗಿ ತಿಳ್ಕೊಳ್ಳೋದಾದ್ರೆ ಇದು ಲಘು ಮತ್ತು ವೃಕ್ಷ ಗುಣವನ್ನ ಹೊಂದಿದೆ ಹಾಗೂ ಕಟು ವಿಪಾಕವನ್ನ ಹೊಂದಿದೆ, ಕಟು ರಸವನ್ನು ಕೂಡ ಇದು ಹೊಂದಿದೆ, ಕಟು ಮತ್ತು ಕಷಾಯ ರಸ. ಹೀಗಾಗಿ ಇದು ಇದರೆಲ್ಲ ಗುಣಧರ್ಮವನ್ನು ನೋಡಿದಾಗ ಇದು ಲಘು ಮತ್ತು ವೃಕ್ಷ ಗುಣಧರ್ಮವನ್ನ, ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ವಾತ ರೋಗಗಳಲ್ಲಿ ಬಹಳ ವಿಶೇಷವಾಗಿ ಇದು ಉಪಯೋಗವಾಗ್ತದೆ ಮತ್ತು ಕಫ ರೋಗಗಳಲ್ಲೂ ಕೂಡ ಇದು ವಿಶೇಷವಾಗಿ ಉಪಯುಕ್ತವಾಗಿ ಕೆಲಸ ಮಾಡ್ತದೆ. ಪಿತ್ತಜ ಸಮಸ್ಯೆ ಇರ್ತಕ್ಕಂಥವ್ರು ಇದರ ಜೊತೆಗೆ ಘೃತವನ್ನ ಅನುಪಾನವಾಗಿ ಸೇವನೆ ಮಾಡೋದ್ರಿಂದ ಅದನ್ನು ಕೂಡ ಬ್ಯಾಲೆನ್ಸ್ ಮಾಡ್ಬೋದು. ಒಟ್ಟಿನಲ್ಲಿ ಯಾವ್ಯಾವ ಆರೋಗ್ಯದ ಸಮಸ್ಯೆಗಳಿಂದ ನಾವು ಪಾರಾಗ್ಲಿಕ್ಕೆ ಈ ಒಂದು ಜೀರಿಗೆಯ ಒಂದು ಪ್ರಯೋಗವನ್ನ ಮಾಡಬಹುದು ಅನ್ನುವ ವಿಚಾರವನ್ನ ತಿಳ್ಕೊಳ್ಳೋಣ. ಆತ್ಮೀಯರೇ, ಈ ಹೆಣ್ಮಕ್ಳಿಗೆ ಹೆರಿಗೆ ಆದಮೇಲೆ ಮೆನ್ಸಸ್ಸು ಸರಿಯಾಗಿ ಬರೋದೇ ಇಲ್ಲ. ಗರ್ಭಕೋಶದಲ್ಲಿ ತುಂಬಾ ಟಾಕ್ಸಿನ್ ಇರ್ತದೆ. ಆ ಒಂದು ಗರ್ಭಕೋಶದಲ್ಲಿ ಸಂಗ್ರಹಣೆ ಆಗಿರ್ತಕ್ಕಂಥ ಆ ಒಂದು ಹೊಲಸನ್ನ, ಟಾಕ್ಸಿನ್ ಅನ್ನ ಸ್ವಚ್ಛ ಮಾಡ್ಕೊಂಡಾಗ ಮಾತ್ರ ಮೆನ್ಸಸ್ ಸರಿಯಾಗಿ ಬರ್ತದೆ. ಇಲ್ಲಾಂದ್ರೆ ಅದೇ ಜಾಸ್ತಿ ಆಯ್ತು ಅಂದ್ರೆ ಅದೇ PCOD, PCOS, fibroids, endometrium problem, bulky uterus ಇದೆಲ್ಲ ಆಗ್ತದೆ, ಹಾರ್ಮೋನ್ ವ್ಯತ್ಯಾಸಗಳಾಗ್ತವೆ. ಅದಕ್ಕೆ ಹೆರಿಗೆ ನಂತರ ತಾಯಂದ್ರು ಈ ಜೀರಿಗೆ ಕಷಾಯವನ್ನು ಕುಡಿಯೋದನ್ನು ರೂಢಿ ಮಾಡ್ಕೊಳ್ಳೇಬೇಕು. ಜೀರಿಗೆ ಕಷಾಯವನ್ನು ಹೆರಿಗೆ ನಂತರ ನಾವು ಕುಡಿಯೋದ್ರಿಂದ ಏನಾಗುತ್ತೆ, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಮಕ್ಳಿಗೆ ಚೆನ್ನಾಗಿ ಹಾಲು ಬರ್ತದೆ, ಒಳ್ಳೆ ಕ್ವಾಲಿಟಿ ಹಾಲು ಬರ್ತದೆ, ಮಗುವಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಮತ್ತೆ ಹೆಣ್ಣುಮಕ್ಕಳಲ್ಲಿ ಇಂಥ ಗರ್ಭಕೋಶದ ಸಮಸ್ಯೆಗಳನ್ನು ಅದು ಸಂಪೂರ್ಣವಾಗಿ ನಿವಾರಣೆ ಮಾಡಲಿಕ್ಕೆ ಉಪಯೋಗಕಾರಿಯಾಗಿ ಕೆಲಸ ಮಾಡ್ತದೆ. ಅದು ಗರ್ಭಕೋಶವನ್ನು ಸ್ವಚ್ಛ ಮಾಡಿ ಮೆನ್ಸಸ್ ಸರಿಯಾಗಿ ಆಗುವಂತೆ, ಸರಾಗವಾಗಿ ಆಗುವಂತೆ ಉಪಯೋಗಕಾರಿಯಾಗಿ ಹೆಲ್ಪ್ ಮಾಡುತ್ತೆ. ಅದಕ್ಕೆ ಡೆಲಿವರಿ ಆದ ನಂತರ ಹೆಣ್ಣುಮಕ್ಕಳು ಇದನ್ನ ಬಳಕೆ ಮಾಡೋದು ಅತ್ಯಂತ ಉಪಯೋಗಕಾರಿ. ಮತ್ತು ಗರ್ಭಿಣಿ ಸ್ತ್ರೀಯರು ಕೂಡ ಇದನ್ನ 8 ತಿಂಗಳ ಮುಗಿದ ಮೇಲೆ 9ನೇ ತಿಂಗಳ ಪ್ರಾರಂಭದಲ್ಲಿ ಇದರ ಕಷಾಯವನ್ನು ಸೇವನೆ ಮಾಡೋದ್ರಿಂದ ನಾರ್ಮಲ್ ಹೆರಿಗೆ ಆಗುವ ಚಾನ್ಸಸ್ಗಳು ಹೆಚ್ಚಾಗ್ತವೆ. ಅದಕ್ಕಾಗಿ ಇದನ್ನೇನು ಮಾಡ್ಬೇಕಂದ್ರೆ ಈ ಕಷಾಯವನ್ನು 8 ತಿಂಗಳ ನಂತರ 9ನೇ ತಿಂಗಳ ಪ್ರಾರಂಭದಲ್ಲಿ ಇದನ್ನ ಸೇವನೆ ಮಾಡಬೇಕು. ಇದರಿಂದ ಏನಾಗುತ್ತೆ, ನಾರ್ಮಲ್ ಹೆರಿಗೆ ಆಗುತ್ತೆ. 8 ತಿಂಗಳ ಮೊದಲು ಇದನ್ನು ಸೇವನೆ ಮಾಡಬಾರ್ದು, ಯಾಕಂದ್ರೆ ಇದರಲ್ಲಿ ಉಷ್ಣವೀರ್ಯ ಸ್ವಭಾವ ಇರೋದ್ರಿಂದ ಅಬಾರ್ಷನ್ ಆಗುವ ಚಾನ್ಸಸ್ಗಳು ಇರ್ತವೆ. 8 ತಿಂಗಳ ಕಂಪ್ಲೀಟ್ ಆಗಿ ಮುಗಿದ ಮೇಲೆ ಸೇವನೆ ಮಾಡೋದು. ಇನ್ನು ಹೆಣ್ಮಕ್ಳಲ್ಲಿ PCOD, PCOS, fibroids, bulky uterus ಇಂಥವೆಲ್ಲ ಸಮಸ್ಯೆಗಳಿರ್ತಕ್ಕಂಥವ್ರು ಈ ಜೀರಿಗೆ ಕಷಾಯವನ್ನು ಕುಡಿಯೋದ್ರಿಂದ ಆ ಸಮಸ್ಯೆಗಳಿಗೆ ಒಂದು 2-3 ತಿಂಗಳ ಒಳಗಡೆ ನೀವು ಪರಿಹಾರ ಕಂಡುಕೊಳ್ಬೋದು. ಇದಾದರೂ ಕೂಡ ನಿಮಗೆ ಆಗ್ತಾ ಇಲ್ಲ ಅಂದ್ರೆ ಸಮಸ್ಯೆ ತುಂಬಾ ವೃದ್ಧಿ ಇರುತ್ತೆ. ವಾತಪಿತ್ತ ಕಫಗಳಲ್ಲಿ ತ್ರಿದೋಷಜವಾಗಿ ಅಂತಹ ಸಮಸ್ಯೆಗಳು ಬಂದಿರ್ತವೆ. ಏಕದೋಷಜವಾಗಿ ಬಂದ್ರೆ ಬಹಳ ಬೇಗ ವಾಸಿ ಆಗ್ತವೆ. ಅಂತಹ ಒಂದು ಸಮಸ್ಯೆ ಇರತಕ್ಕಂಥವ್ರು ತಾವು ಆಯುರ್ವೇದದಲ್ಲಿ ಹಲವಾರು ಔಷಧಿಗಳಿದ್ದಾವೆ. ಆಪರೇಷನ್ ಮಾಡಿಸ್ಕೊಳ್ಳೋದು, ಗರ್ಭಕೋಶವನ್ನೇ ತೆಗೆಸ್ಕೊಳ್ಳೋದು ಅತ್ಯಂತ ಅಪಾಯಕಾರಿ. ಅದನ್ನು ತೆಗೆಸಿದ ಮೇಲೆ BP, sugar, ಸಂಧಿವಾತ ಎಲ್ಲ ಬರ್ತವೆ. ಅದಕ್ಕೆ ಸಾಧ್ಯವಾದಷ್ಟರ ಮಟ್ಟಿಗೆ ಮನೆ ಮದ್ದು ಪ್ರಯೋಗ ಮಾಡಿ, ಇಲ್ಲದೆ ಇದ್ದಲ್ಲಿ, ಅದಕ್ಕೆ ಸರಿ ಹೊಂದೇ ಇದ್ದಲ್ಲಿ ನೀವು ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಳೋದು ಬಹಳ ಸೂಕ್ತ ಅನ್ನೋದು ನಮ್ಮ ಸಲಹೆ. ನಮ್ಮಲ್ಲಿ ಬಹಳ ಜನರಿಗೆ ಇಂಥ ಔಷಧಿಗಳಿಂದ ಗರ್ಭಕೋಶದ ಸಮಸ್ಯೆಗಳನ್ನು ಸರಿಪಡಿಸಿರುವ ಒಂದು ಪ್ರಾಮಾಣಿಕ ಮತ್ತು ಪ್ರಾಯೋಗಿಕ ಅನುಭವದ ಒಂದು ಅಧ್ಯಯನದ ಒಂದು ವಿಚಾರವನ್ನು ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೇನೆ ಈ ಒಂದು ಜೀರಿಗೆ ಯಾರಿಗೆ ಅಜೀರ್ಣದ ಸಮಸ್ಯೆ ಇರ್ತದೆ, ಅಗ್ನಿಮಾಂದ್ಯ ಇರ್ತದೆ, ಚೆನ್ನಾಗಿ ಹಸಿವೆ ಆಗೋದಿಲ್ಲ, ಆಮೇಲೆ ರುಚಿ ಇರೋದಿಲ್ಲ ಬಾಯಲ್ಲಿ, ಅಂಥವ್ರಿಗೂ ಕೂಡ ಬಹಳ ಒಳ್ಳೆಯದು. ಮತ್ತು ಲೂಸ್ ಮೋಷನ್ ಆಗ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯದು, ತುಂಬ ಟೈಟ್ ಮೋಷನ್ ಆಗ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯದು. ಯಾಕಂದ್ರೆ ಇದು ಕರುಳಿನಲ್ಲಿರ್ತಕ್ಕಂಥ ಅಪಾನ ವಾಯುವನ್ನ ಮತ್ತು ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಕರಳು ಮತ್ತು ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿರ್ತಕ್ಕಂಥ ಸಮಾನ ವಾಯುವನ್ನ ಕ್ರಿಯಾಶೀಲಗೊಳಿಸುತ್ತೆ. ಇದು ಉತ್ತಮ ಗ್ರಾಹಿ ಅಂತ ಕರೆದಿದ್ದಾರೆ. ಯಾರಿಗೆ ಲೂಸ್ ಮೋಷನ್ ಆಗ್ತಾ ಇರ್ತದೆ ಅಂಥವ್ರಿಗೂ ಕೂಡ ಈ ಕಷಾಯವನ್ನು ಕುಡಿಸೋದ್ರಿಂದ ಲೂಸ್ ಮೋಷನ್ ಸ್ಟಾಪ್ ಆಗುತ್ತೆ. ಯಾರಿಗೆ ಮಲಬದ್ಧತೆ ಇರ್ತದೆ ಅಂಥವ್ರಿಗೂ ಕೂಡ ಈ ಕಷಾಯವನ್ನು ಕುಡಿಸೋದ್ರಿಂದ ಮಲಬದ್ಧತೆ ಸಮಸ್ಯೆ ಸರಿಯಾಗತ್ತೆ. ಹಾಗೂ ಆತ್ಮೀಯರೇ, ಇದರ ಒಂದು ಕಷಾಯದ ಸೇವನೆಯಿಂದಾಗಿ ಇದು ದೀಪನ ಪಾಚನ ಅಷ್ಟೇ ಅಲ್ಲದೆ ರೋಚನ ಅಂತಾನೂ ಕೂಡ ಕರೆದಿದ್ದಾರೆ. ಬಾಯಿಗೆ ರುಚಿನೇ ಇರೋದಿಲ್ಲ ಕೆಲವು ಜನರಿಗೆ, ಆಹಾರ ಸೇವನೆ ಮಾಡ್ಲಿಕ್ಕೆ ಮನಸ್ಸೇ ಇರೋದಿಲ್ಲ. ಅಂಥವ್ರು ಕೂಡ ಇದರ ಸೇವನೆಯಿಂದಾಗಿ ನಮ್ಮ ಒಂದು ನಾಲಿಗೆಯಲ್ಲಿ ಟೇಸ್ಟ್ ಬರ್ಡ್ಸ್ಗಳಂತಿರ್ತವೆ, ಅವೆಲ್ಲ ಕ್ರಿಯಾಶೀಲವಾಗಿ ರುಚಿನೂ ಕೂಡ ಆಹಾರದ ರುಚಿ ಹೆಚ್ಚಾಗುತ್ತೆ. ಹಾಗೇನೆ ಇದು ಚಕ್ಷುಷ್ಯ ಅಂತ ಕರೆದಿದ್ದಾರೆ. ಯಾಕಂದ್ರೆ ಮುಖ್ಯವಾಗಿ ಕಣ್ಣಿಗೆ ಬರ್ತಕ್ಕಂಥ ಎಲ್ಲಾ ಸಮಸ್ಯೆಗಳಿಗೆ ತರ್ಪಕ ಕಫದ ವಿಕಾರಗಳು ಮುಖ್ಯವಾಗಿ ಕಾರಣ ಆಗ್ತವೆ. ಹಾಗೆ ತರ್ಪಕ ಕಫದ ವಿಕಾರಗಳನ್ನು ಸರಿಪಡಿಸೋದ್ರ ಜೊತೆ ಜೊತೆಗೆ ಕಣ್ಣಿನ ಒಂದು ತೇಜಸ್ಸನ್ನ, ಕಣ್ಣಿನ ನರನಾಡಿಗಳಲ್ಲಿ ಬ್ಲಾಕೇಜ್ ಆಗದಂತೆ ತಡಿತಕ್ಕಂಥ ಒಂದು ಶಕ್ತಿಯನ್ನು ಇದು ಹೊಂದಿದೆ. ಹಾಗೆ ಕಣ್ಣಿನ ಒಂದು ತರ್ಪಕ ಕಫದಲ್ಲಿ ಆಗಿರ್ತಕ್ಕಂಥ ಒಂದು ಬ್ಲಾಕೇಜಸ್ಗಳು, ಪೊರೆ, ಇವೆಲ್ಲ ಸಮಸ್ಯೆಗಳಿಗೆ, ದೂರದೃಷ್ಟಿ, ಸಮೀಪ ದೃಷ್ಟಿ ದೋಷದ ಸಮಸ್ಯೆಗಳಿಗೆ ಈ ಕಷಾಯದಲ್ಲಿ ಒಂದು ಸ್ವಲ್ಪ ಒಂದು ಚಮಚ ತುಪ್ಪವನ್ನು, ನಾಟಿ ಹಸುವಿನ ತುಪ್ಪವನ್ನು ಹಾಕಿ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಆ ಒಂದು ಸಮಸ್ಯೆಗಳಿಂದ ನಾವು ಪಾರಾಗ್ಬೋದು. ಹಾಗೇನೆ ಅದು ಅಧಿಕವಾಗಿತ್ತು ಸಮಸ್ಯೆ ಅಂದ್ರೆ ಅದಕ್ಕೆ ನಾವು ಒಂದು ಒಳ್ಳೆಯ ದಿವ್ಯ ನಯನಾಮೃತ ಅಂತೇಳಿ ಒಂದು ಔಷಧಿ ತಯಾರು ಮಾಡಿದ್ವಿ. ಆ ಔಷಧಿಗಳನ್ನ ತಾವು ಬಳಸ್ಬೋದು. ಕಣ್ಣಿನ ಸಮಸ್ಯೆಗಳಿಗೆ ಬಹಳ ಒಳ್ಳೆಯ ರಿಸಲ್ಟ್ ಅನ್ನು ಅದು ಕೊಟ್ಟಿದೆ. ಸುಮಾರು ಸಾವಿರಾರು ಜನ ಬಳಸಿದ್ದಾರೆ ಅದನ್ನ. ಹಾಗೆ ಇದು ಕೂದಲು ಉದುರದೇ ಇರೋದಕ್ಕೆ ಒಂದು ಪರಿಹಾರವನ್ನ ಒದಗಿಸುತ್ತೆ. ಕೂದಲು ಉದುರೋ ಸಮಸ್ಯೆಗೆ ಒಳ್ಳೆಯ ಪರಿಹಾರ ಅಂತ ಹೇಳ್ಬೋದು. ಯಾಕಂದ್ರೆ ನಮ್ಮ ಶ್ರೋತಸ್ಸುಗಳನ್ನು ಶುದ್ಧೀಕರಣ ಮಾಡುತ್ತೆ. ಶ್ರೋತಸ್ಸುಗಳಲ್ಲಿ ಆಗಿರ್ತಕ್ಕಂಥ ಬ್ಲಾಕೇಜ್ಗಳಿಂದನೇ ಆ ತಲೆಯ ಒಂದು ಹೇರ್ ರೂಟ್ಸ್ಗಳಲ್ಲಿ ಕ್ರಿಮಿ ಒಂದು ಹಾವಳಿ ಹೆಚ್ಚಾಗಿ ಇದಕ್ಕೆ ಕ್ರಿಮಿ ರೋಗ ಅಂತಲೂ ಕರೀತಾರೆ, ತಲೆ ಕೂದಲು ಉದುರೋದು. ಅದನ್ನ ಆ ಕ್ರಿಮಿಗಳನ್ನು ನಾಶ ಮಾಡಿ ಅಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡಿ ಇದರಲ್ಲಿರ್ತಕ್ಕಂಥ ಮಿನರಲ್ಸ್, ವಿಟಮಿನ್ಸ್ಗಳು ಕೂದಲು ಚೆನ್ನಾಗಿ ಬೆಳಿಲಿಕ್ಕೆ ಉಪಯೋಗಕಾರಿಯಾಗಿ ಹೆಲ್ಪ್ ಮಾಡ್ತವೆ. ಅದಕ್ಕಾಗಿ ಈ ಕಷಾಯ ಸೇವನೆ ಮಾಡೋದ್ರಿಂದ ಕೂದಲಿನ ಒಂದು ಸಮಸ್ಯೆಗಳಿಂದ ನಾವು ಪಾರಾಗ್ಬೋದು. ಹಾಗೆಯೇ ಇದು LDL, VLDL, triglyceride, total cholesterol, triglyceride ಇವೆಲ್ಲವನ್ನು ಕಡಿಮೆ ಮಾಡೋದ್ರಿಂದ ಲಿವರು ಮತ್ತು ಲಿಪಿಡ್ ಪ್ರೊಫೈಲನ್ನ ಇದು ಬ್ಯಾಲೆನ್ಸ್ ಆಗಿರ್ತದೆ. ಯಾರಿಗೆ ಫ್ಯಾಟಿ ಲಿವರ್ ಇದೆ, ಯಾರಿಗೆ ಕೊಲೆಸ್ಟ್ರಾಲ್ ತುಂಬ ಜಾಸ್ತಿ ಇದೆ ಅಂಥವ್ರು ಈ ಕಷಾಯವನ್ನು ಸೇವನೆ ಮಾಡೋದ್ರಿಂದ ಅಂತಹ ಸಮಸ್ಯೆಗಳಿಂದ ಒಂದು 2-3 ತಿಂಗಳು ಸತತವಾಗಿ ಸೇವನೆ ಮಾಡೋದ್ರಿಂದ ಅಂತಹ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಅಧಿಕವಾಗಿದ್ದಾಗ ಅದಕ್ಕೆ ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಳೋದು ಬಹಳ ಸೂಕ್ತ. ಹಾಗೇನೆ ಜಾಯಿಂಟ್ಸ್ ಪೇನ್ ಇರ್ತಕ್ಕಂಥವ್ರು ಕೂಡ ಈ ಕಷಾಯದಲ್ಲಿ ಸ್ವಲ್ಪ ಘೃತವನ್ನ, ಒಂದು ಚಮಚ ಘೃತವನ್ನ ಅಂದ್ರೆ ತುಪ್ಪವನ್ನು ಹಾಕಿ ಸೇವನೆ ಮಾಡೋದ್ರಿಂದ ಜಾಯಿಂಟ್ಸ್ ಪೇನಿನ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. NTCCP, CRP, ASR, RF factor ತುಂಬಾ ಜಾಸ್ತಿ ಆದಾಗ ಅದಕ್ಕೂ ಕೂಡ ಪಂಚಕರ್ಮ ಚಿಕಿತ್ಸೆಯ ಜೊತೆ ಜೊತೆಗೆ ಆಯುರ್ವೇದ ಔಷಧಿಗಳ ಜೊತೆ ಜೊತೆಗೆ ಈ ಜೀರಿಗೆ ಕಷಾಯ ಸೇವನೆ ಮಾಡೋದು ಬಹಳ ಬೇಗ ಆ ಸಮಸ್ಯೆಗಳಿಂದ ಹೊರಗಡೆ ಬರಲಿಕ್ಕೆ ಉಪಯೋಗ ಆಗ್ತದೆ. ಹಾಗೇನೆ ಆತ್ಮೀಯರೇ, ಇದರ ಒಂದು ಸೇವನೆಯಿಂದಾಗಿ, ಜೀರಿಗೆಯ ಒಂದು ಸೇವನೆಯಿಂದಾಗಿ ನಮ್ಮಲ್ಲಿ ಇಮ್ಯುನಿಟಿ ಸ್ಟ್ರಾಂಗ್ ಆಗುತ್ತೆ ಮತ್ತು ಚರ್ಮದ ಕಾಂತಿ ಹೆಚ್ಚಾಗುತ್ತೆ, ಪಿತ್ತ ಸಮತೋಲನದಲ್ಲಿರ್ತದೆ. ಪಿತ್ತದಲ್ಲಿ ಬಹಳ ಮುಖ್ಯವಾಗಿ ಹೈಪೋ ಅಸಿಡಿಟಿ, ಮಂದಾಮ್ಲ ಇರ್ತಕ್ಕಂಥವ್ರು ಈ ಕಷಾಯ ಸೇವನೆ ಮಾಡೋದು ಅವರಿಗೆ ಸಂಜೀವಿನಿ ಇದ್ದಂಗೆ. ಅಗ್ನಿ ಮಾಂದ್ಯ ಇರೋರು, ತುಂಬ ಹೈಪರ್ ಅಸಿಡಿಟಿ ಇದ್ದರೆ ಅಂಥವ್ರಿಗೆ ಇದು ಅಷ್ಟೊಂದು ಸೂಕ್ತ ಅಲ್ಲ. ಅಂಥವ್ರು ಇದರ ಸೇವನೆ ಮಾಡ್ಬೇಕಂದ್ರೆ ಘೃತದ ಜೊತೆಗೆ ಸೇವನೆ ಮಾಡೋದು ಒಳ್ಳೆಯದು. ಮತ್ತು ಎದೆಯಲ್ಲಿ ಕಟ್ತಕ್ಕಂಥ ಕಫ, ಕೆಮ್ಮು, ಕೋಲ್ಡ್ ಅಲರ್ಜಿ, ಪದೇ ಪದೇ ಬರ್ತಕ್ಕಂಥ ಜ್ವರ, ಚಳಿ ಜ್ವರ ಬರ್ತದೆ ನೋಡ್ರಿ, ಅದಕ್ಕೆ ಇದು ಬಹಳ ಒಳ್ಳೇದು. ಈ ಕಷಾಯ ಕುಡಿದ್ರಿಂದ ಅಂತಹ ಚಳಿ ಜ್ವರ ನಿರಂತರವಾಗಿ 15-20 ದಿವಸ, ಒಂದು ತಿಂಗಳು ಸೇವನೆ ಮಾಡಿ ಪದೇ ಪದೇ ಅಂಥ ಚಳಿ ಜ್ವರದ ಸಮಸ್ಯೆಗಳು, ಕೆಮ್ಮು, ಕಫ, ಕೋಲ್ಡ್ ಅಲರ್ಜಿ ಇಂತಹ ಸಮಸ್ಯೆಗಳಿಂದ ನೀವು ಪರಿಹಾರವನ್ನು ಕಂಡುಕೊಳ್ಬೋದು. ಹಾಗೆಯೇ ಇದು ನಮ್ಮ ಬೋನ್ಸನ್ನು ಸ್ಟ್ರಾಂಗ್ ಮಾಡುತ್ತೆ. ಅದರ ಜೊತೆ ಜೊತೆಗೆ ಪ್ಯಾಂಕ್ರಿಯಸನ್ನು ಕ್ರಿಯಾಶೀಲಗೊಳಿಸಿ ಡಯಾಬಿಟಿಸನ್ನು ಕೂಡ ಇದು ರಿವರ್ಸ್ ಮಾಡೋದ್ರಲ್ಲಿ ಸಹಾಯ ಮಾಡ್ತದೆ. ಆಮೇಲೆ BP ಕೂಡ ರಿವರ್ಸ್ ಮಾಡೋದ್ರಲ್ಲಿ ಇದು ಸಹಾಯ ಮಾಡುತ್ತೆ. ಟೋಟಲ್ ಆಗಿ ನಮ್ಮ ನರನಾಡಿಗಳನ್ನು ಸ್ವಚ್ಛ ಮಾಡುತ್ತೆ, ಸಪ್ತ ಧಾತುಗಳನ್ನು ಸ್ವಚ್ಛ ಮಾಡುತ್ತೆ, ಕ್ರಿಯಾಶೀಲಗೊಳಿಸುತ್ತೆ. ಹಾಗೂ ಇದರಿಂದ ಮುಖ್ಯವಾಗಿ ಇನ್ನೊಂದು ಮರ್ತಿದೆ, ಈ ಮೂತ್ರದ ಸಮಸ್ಯೆಗಳಿರ್ತವೆ ನೋಡಿ, ಪದೇ ಪದೇ ಮೂತ್ರ ಬರ್ತಿರ್ತದೆ, ತಡೆದು ತಡೆದು ಮೂತ್ರ ಬರ್ತಿರ್ತದೆ. ಅಂಥವ್ರು ಇದನ್ನ ಸೇವನೆ ಮಾಡೋದ್ರಿಂದ, ಈ ಕಷಾಯ ಸೇವನೆ ಮಾಡೋದ್ರಿಂದ ಆ ಮೂತ್ರದ ರೋಗಗಳಿಂದ ಹೊರಗಡೆ ಬರ್ಬೋದು. ಇದನ್ನ ಉತ್ತಮವಾಗಿರ್ತಕ್ಕಂಥ ಮೂತ್ರಲ ಔಷಧಿ ಅಂತ ಕರೆದಿದ್ದಾರೆ. ತಡೆದು ತಡೆದು ಮೂತ್ರ ಬರ್ತಾ ಇರ್ತದೆ, ಅಬ್ಸ್ಟ್ರಕ್ಷನ್ಸ್ ಇರ್ತವೆ ಯೂರಿನರಿ ಟ್ರ್ಯಾಕ್ ಅಲ್ಲಿ, ಅಂಥದನ್ನ ಕೂಡ ಇದು ಸರಿ ಮಾಡುತ್ತೆ ಈ ಕಷಾಯ ಸೇವನೆ ಮಾಡೋದ್ರಿಂದ. ಹಾಗಿದ್ರೆ ಇಷ್ಟೆಲ್ಲ ಒಂದು ಲಾಭಗಳನ್ನ ಕೊಡ್ತಕ್ಕಂಥ ಈ ಕಷಾಯವನ್ನ ಹೇಗೆ ರೆಡಿ ಮಾಡ್ಕೊಳ್ಬೇಕು ಅನ್ನೋದನ್ನ ನೋಡೋಣ. 1ರಿಂದ 2 ಚಮಚ ಈ ಜೀರಿಗೆಯನ್ನ 200 ml ನೀರಿನಲ್ಲಿ ಕುದಿಸಿ, ಅದು ಕುದ್ದು ಕುದ್ದು 100 ml reduce ಆಗಬೇಕು. ಅದನ್ನು ಶೋಧಿಸಿ ನೀವು ಸೇವನೆ ಮಾಡಬೇಕು. ಮಿನಿಮಮ್ 1 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳು. ತುಂಬ ಪಿತ್ತಜ ವ್ಯಾಧಿಗಳಿರೋರು, ತುಂಬ ಬ್ಲೀಡಿಂಗ್ ಏನಾದ್ರು ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡಂಗಿಲ್ಲ. ಹಾಗೂ ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು, ಬಹಳ ಏನಾದ್ರು ದೊಡ್ಡ ದೊಡ್ಡ ಆಪರೇಷನ್ ಆಗಿರ್ತಕ್ಕಂಥ ಬ್ಲಡ್ ಥಿನ್ನರ್ ಔಷಧಿಗಳನ್ನ ತೆಗೆದುಕೊಳ್ಳೋರು ವೈದ್ಯರ ಸಲಹೆಗೆ ಅನುಸಾರವಾಗಿ ಇದರ ಸೇವನೆಯನ್ನ ಕೆಲವೊಂದಿಷ್ಟು ನಿಗದಿತ ಪ್ರಮಾಣದಲ್ಲಿ ಆಯುರ್ವೇದ ವೈದ್ಯರ ಸಲಹೆಗೆ ಅನುಸಾರವಾಗಿ ಸೇವನೆ ಮಾಡಬೇಕಾಗ್ತದೆ. ಕೆಲವೊಮ್ಮೆ ಅದನ್ನ ಸೇವನೆ ಮಾಡಲಿಕ್ಕೆ ಅಸಾಧ್ಯನೂ ಆಗ್ತದೆ. ಹಾಗೆ ಆತ್ಮೀಯರೇ, ಈ ಎಲ್ಲ ವಿಚಾರಗಳು ನೋಡಿದ್ರಲ್ಲ, ಈ ಮಾಹಿತಿ ತಮಗೆ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ವಿಚಾರವನ್ನು ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ಕೂಡ ತಾವು ಫಾಲೋ ಮಾಡ್ಬೋದು. www.ayurvedatipsinkannada.com ಅಂತೇಳಿ ವೆಬ್ಸೈಟ್ ಇದೆ. ಆ ಪೇಜ್ನಲ್ಲಿ ಎಲ್ಲ ವಿಚಾರಗಳು ನಿಮ್ಗೆ ಹೆಚ್ಚಾಗಿ ಸಿಗ್ತವೆ. ನಮ್ಮ ಆಶ್ರಮದಲ್ಲಿ 5 ದಿನದ ಆರೋಗ್ಯ ಶಿಬಿರವನ್ನು ನಡೆಸ್ತಾ ಇದ್ದೇವೆ. ಆ ಶಿಬಿರಕ್ಕೆ ಆಸಕ್ತಿ ಇದ್ರೆ ತಾವು ಭಾಗವಹಿಸಿ ಈ ವಿಚಾರವನ್ನ ಎಲ್ಲರಿಗೂ ಶೇರ್ ಮಾಡಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.